ಮಾವನವ್ರೆ, ತಗೊಳ್ಳಿ ಕಾಫಿನ.
ಬೇಡಮ್ಮ, ಯಾಕೆ ತಲೆ ಸಿಡಿತದೆ?
ಅಲ್ಲ ಮಾವ, ಈ ವಿಚಾರವನ್ನ ನೀವು ಮೊದಲೇ ಹೇಳಿದಿದ್ರೆ ಅವ್ರು ನಿಮ್ಮನ್ನ ಆಸ್ಪತ್ರೆಗಾದ್ರೂ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಹೇಳ್ತಾ ಇದ್ದೀರಲ್ಲ, ಹೋಗ್ಲಿ ಬಿಡಿ. ನಿಮ್ಮ ತಲೆಗೆ ಹಚ್ಚೋದಕ್ಕೆ ಏನಾದ್ರೂ ತರ್ತೀನಿ ತಡಿ.
ದಯವಿಟ್ಟು ಹೆಣ್ಮಕ್ಳು ಕೂತಿದ್ದಾರೆ, ಅವ್ರ ಮೇಲೆಲ್ಲ ಬಂದು ಹಿಂದಕ್ಕೆ ಹೋಗ್ರಿ, ನೋಡ್ರಿ ಬೇಕಾದ್ರೆ.
ನೋಡಿ ಮಾವ, ನೀವು ಇಲ್ಲೇ ನಿಂತಿರಿ, ನಿಮ್ ತಲೆಗೆ ಹಚ್ಚೋದಕ್ಕೆ ವಿಕ್ಸ್ ಎಲ್ಲ ತರ್ತೀನಿ.
ಬೇಡಮ್ಮ, ಬಾಯಿಲಿ ಸುಮ್ಮನೆ ನಿನಗೆ ರಥ ತೊಂದರೆ.
ಹಾಗಂದ್ರೆ ಹೇಗ್ ಮಾವ? ಬೆಳಿಗ್ಗೆಯಿಂದ ನೀವು ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ, ಕಾಫಿನಾದ್ರೂ.
ಏನತ್ಕೆವ ಅಕ್ಕ ಅಪ್ಪನ್ನ ತುಂಬಾ ಕಾಳಜಿಯಿಂದ ನೋಡ್ತಾ ಇದೀಯಾ?
ತಮ್ಮ ರುದ್ರೇಶಿ, ಅಪ್ಪ ಸುನಂದ ಗೊತ್ತಿಳ್ದಂಗ ಕೈ ಬಳಿ ಕಾಲ್ಗೆಜ್ಜೆ ತಂದು ಕೊಡ್ತಾನ, ಮತ್ತ ಕಾಳಜಿ ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪ?
ಇಲ್ಲ ಕಣ, ನೋಡ್ಲಿಂಗಣ್ಣ, ಮಾವನಿಗೆ ಯಾಕೋ ತುಂಬಾ ಹುಷಾರಿಲ್ಲ, ತಲೆ ಸಿಡಿತಾ ಇದೆ ಅಂತ ಹೇಳಿ ಬೆಳಿಗ್ಗೆಯಿಂದ ಊಟ ತಿಂಡಿ ಸಹ ಮಾಡದೆ ಕುಳಿತಿದ್ರು. ಅದಕ್ಕೆ.
ಯಾಕಪ್ಪ ಹುಷಾರಿಲ್ವಾ? ಬಾ, ಡಾಕ್ಟರ್ ಹತ್ರ ನಾನು ಕರ್ಕೊಂಡು ಹೋಗ್ತೇನೆ.
ತೂ ಪಾಪಿ, ದೂರ ಸರಿಸಲು ಅಪ್ಪ ಎಂದು ನನ್ನನ್ನು ಕರೆದು ಅಪವಿತ್ರನಾಗಿ ಮಾಡಬೇಡ.
ಯಾಕಪ್ಪ ಏನಾಗೈತಿ? ಅವನಿಗೆ ಯಾಕಂಗ್ ಸಿಟ್ ಸಿಟ್ ಮಾಡ್ತಿ?
ನೀನು ಸುಮ್ಮನೆ ನಿಂಗಣ. ಇಂಥ ಎತ್ತ ಇಂಥ ಮಕ್ಕಳ ಎತ್ತ ತಪ್ಪಿಗೆ ವಿಷ ಕುಡಿದು ಸಾಯದೇ ಒಳ್ಳೇದು.
ಯಾಕಪ್ಪ ಇಂಥ ಮಾತು ಇಂಥ ಮಾತುಗಳನ್ನಾಡ್ತಿ? ಆಗಿರೋದಾದ್ರೆ ಏನು?
ಮಹಾ ಗನಂದರಿ ಕೆಲಸ ಮಾಡಿರುವ ಹಾ ನಿನ್ನ ತಮ್ಮನ್ನ ಕೇಳು ಏನು ಮಾಡಿದ್ದಾನಂತ.
ಯಾಕಪ್ಪ ಅಂತ ಕೆಟ್ಟ ಕೆಲಸ ಮಾಡಿದಾದ್ರೂ ಏನು? ನೀನು ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾಗೋದು.
ಹೌದಲ್ವೇ ಮಾವ, ನಾವೆಲ್ಲ ತುಂಬಿದ ಸಂಸಾರದಲ್ಲಿರೋದು. ಒಂದು ವಿಷಯ ಒಬ್ರಿಗೆ ಗೊತ್ತಾದ್ರೆ ಇನ್ನೊಬ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಯಾರು ಕೂಡ ಕೆಟ್ಟ ಕೆಲಸ ಮಾಡುವಂತ ಬುದ್ಧಿ ಉಳ್ಳವರಿಲ್ಲ. ಅದೇನು ಅಂತ ಹೇಳಿ ಮಾವ.
ಏ ಬಾಯ್ ಬಿಟ್ಟು ಹೇಳುವ ಮರೆಯ, ಏನ್ ತಪ್ಪು ಮಾಡ್ಯಾನಂತ? ತಪ್ಪು ಏನಾರ ಮಾಡಿದ್ನಿ ಅಂದ್ರೆ ಎರಡು ಬಿಟ್ಟು ಬುದ್ಧಿ ಹೇಳೋಣಂತ.
ನೋಡು ಮಹೇಂದ್ರ, ಆ ಮೂಲೆ ಮನೆ ಭೀಮಣ್ಣ ಗೌಡನ ಹತ್ರ ಸಾಲ ಮಾಡಿದ್ದಾನಂತೆ. ಆ ಸಾಲಕ್ಕೆ ಈ ನಿನ್ನ ಶ್ರೀಮಂತ ತಮ್ಮ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿ ಜಾಮೀನಾಗಿದ್ದಾನಂತೆ. ಆ ಬಡ್ಡಿ ಕಟ್ಟಲು ಹೋದಾಗ ಆ ಗೌಡ ಗೌಡನ ಮಗ ಬಾಯಿಗೆ ಬಂದಂತ ಮಾತನಾಡಿದರು.
ರುದ್ರೇಶಿ ಬಾಯಿಲೆ, ಅಪ್ಪ ಹೇಳೋದು ದಿಟನ?
ಹೌದು ಮಾಯಣ್ಣ, ಅಂದು ಬಸವ ಜಯಂತಿಯ ದಿನ ಭೀಮಣ್ಣನ ಎತ್ತುಗಳನ್ನು ಆ ಬಸವನಗೌಡನು ಒಡೆದುಕೊಂಡೋಗಿದ್ದನು. ಎತ್ತುಗಳನ್ನು ಬಿಡಿಸಿಕೊಟ್ಟು ಜಾಮೀನಾಗಿ ಪತ್ರಕ್ಕೆ ಸಹಿ ಮಾಡಿಕೊಟ್ಟು ಎತ್ತುಗಳನ್ನು ಬಿಡಿಸಿಕೊಟ್ಟು ಬಂದಿದ್ದೇನೆ ಮಾಯಣ್ಣ.
ಬಪ್ಪರೆ ಗಂಡ ನಮ್ಮ ಮನ್ಯಾಗ ಕೊಲಸ್ ನಾರ್ತೈತಿಲಿ, ಮಂದಿ ಮನಿ ತೊಳ್ಯಾಕ್ ಹೋಗಿದ್ನಂತ. ಹಿರಿಯತನ ಮಾಡ ಮಾಯಣ್ಣನ ಸುಮ್ಮನೆ ಇರ್ಬೇಕಾದ್ರ ನಿನಗೆ ಅದು ಬೇಕಲ್ಲಿ ಅಂತವೆಲ್ಲ. ಹೋಗು ಮಗನ, ಆ ದೌಡದ ಮನ್ಯಾಗ ದುಡ್ದು ಸಾಲ ಕಟ್ಟಿ ಬಾ ಮಗನ.
ನಿಂಗರಾಜ, ಸುಮ್ಮನೆ ಇರ್ತೀಯ? ರುದ್ರೇಶಿ ಮಾಡಿದ್ರೆ ತಪ್ಪೇನೈತಿ? ಏನೋ ಬಡವ ಪಾಪ ಅಂತ ಸಹಾಯ ಮಾಡಿದಾನ. ಅವನೇನು ಭೀಮಣ್ಣನೇನೋ ದುಡಿಲಾರ್ದ ಹೇಳಿ ಎಲ್ಲ ಇವತ್ತೆಲ್ಲ ನಾಳೆ ಕೊಡ್ತಾನ.
ನಾನು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ ಮಹೇಂದ್ರ. ಇದೇ ವಿಚಾರ ಗೌಡನ ಹತ್ರ ಹೋಗಿ ಸರಿ ಮಾಡಿದ್ದೆ. ಆದರೆ ಮಾತಿಗೆ ಮಾತು ಬೆಳೆದು ಆ ಗೌಡ ನನ್ನ ಮೇಲೆ ಕೈ ಮಾಡಿಬಿಟ್ಟ, ಆ ಗೌಡ ನನ್ನ ಮೇಲೆ ಕೈ ಮಾಡಿಬಿಟ್ಟ.
ರಾಮ್ಗಳ ತಗೊಂಡು ಕೊಡ್ತಾನ ಮತ್ತೆನ್ನ ಅವನ ಅವನ ಗೌಡ ನಮ್ಮ ಅಪ್ಪನ ಮೇಲೆ ಕೈ ಮಾಡಿದಾನ. ಕಡಿದು ನಾವು ಕೈನ ಕಡಿದು ನೋಡಿ ಅಪ್ಪನ ಮೇಲೆ ನೋಡಂತ.
ಅತ್ಯವ ಒಳಗಿಲ್ಲ ಕೊಡ್ಲಿತ್ತಂತ ಅವ್ರನ್ನ ಇವತ್ತು ಹುಟ್ಲಿಲ್ಲ ಅನ್ನಿಸ್ಬಿಡ್ತೇವೆ.
ಏ ಅಣ್ಣ ಯಾಕೆ ಬಾರಲೇ, ಆ ಮಗಗ ನಾನು ಒಬ್ಬನ ಸಾಕ. ಆ ಮಗನ್ನ ಕಡದು ರಕ್ತನ ಚಂಬರಿಗ ತಂದು ಬಿಡ್ತಾನೆ ಆ ಮಗಂದ.
ಬೇಡ ಮಹೇಂದ್ರ, ಬೇಡ. ದೊಡ್ಡರ ಸವಸ ದೌಡಿಗೆ ಮೂಲ. ಹಾಗೆ ಕೋಪದಲ್ಲಿ ಕುಯ್ಕೊಂಡವ್ರ ಮೂಗು ಶಾಂತವಾದ ಮೇಲೆ ಅಂಟಿಸಲು ಸಾಧ್ಯವಿಲ್ಲ.
ಹೌದು ಮೈದುನ, ದಯವಿಟ್ಟು ನನ್ನ ಮಾತನ್ನ ಕೇಳಿ ಸ್ವಲ್ಪ ಶಾಂತವಾಗಿರಪ್ಪ, ಶಾಂತವಾಗಿರು.
ತಮ್ಗಳ ಬರ್ರಿ, ಅಪ್ಪಳ ದೊಡ್ಡ ಕೇಳ್ರ. ಆ ಗೌಡ ಒಂದಲ್ಲ ಒಂದಿನ ನಮ್ಮ ಮನೆ ಬಾಗಿಲಿ ಬರ್ತಾನ, ಆವಾಗ ಲಗ್ಗೆ ಆಡೋಣಂತ. ಸುಮ್ನಿರ್ರಿ
ಅಣ್ಣ ನನ್ನ ತಡಿಬೇಡ ಅಣ್ಣ, ತಡಿಬೇಡ. ನೀ ತಡಿದ ನಿಜವಾದ್ರ ಅತ್ತಿಗೆ ಒಂದ್ ಮೇಲೆ ಆಣಿಗೈತಿ. ಲೇ ಮಕ್ಕ ಏನ್ ನೋಡ್ತಿಲೇ, ಹೋಗ ನಡಿ.
ಅತ್ಯ ಮಯಣ, ನೀನು ಹೂವನ್ನು ಒಂದ್ ಸ್ವಲ್ಪ ಅವ್ನು ಇವತ್ತು ಹುಟ್ಲಿಲ್ಲ ಅನ್ನಿಸ್ಬಿಡ್ತೇವೆ.
ಬೇಡ ಮಹೇಂದ್ರ, ಬೇಡ. ನಿನ್ನ ಕೈ ಮುಗಿದು ಕೇಳಿ ಕೇಳ್ತೇನೆ, ಹೋಗಿ ಕ ಶಾಂತಿ ಶಾಂತಿ ರೀತಿಯಿಂದ ಮಾಡಿ ಹೇಳಿ ಕರೆದುಕೊಂಡು ಹೋಗಪ್ಪ.
ನೋಡಿ, ನನಗೇಕೋ ತುಂಬಾ ಭಯವಾಗ್ತಿದೆ. ಮೊದಲೇ ಅವರು ಆವೇಶದಲ್ಲಿದ್ದಾರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ದಯವಿಟ್ಟು ನನಗಂತೂ ತುಂಬಾ ಭಯವಾಗ್ತಾ ಇದ್ದೀರಿ.
ಸುಮ್ನಿರ ಸುಶೀಲ, ಈ ಊರಾಗ ನಮ್ಮ ಅಣ್ಣ ತಮ್ಮಗಳು ಎಷ್ಟು ಒಗ್ಗಟ್ಟದ ಅಂತ ಗೊತ್ತಾಗ್ಲಿ.
ಛೇ ಛೇ ಛೇ, ಥೋ, ನಾನು ಹೇಳೋದನ್ನ ಕೇಳಿ ನಿಮ್ ಕಾಲಿಗೆ ಬೀಳ್ತೀನಿ, ನಿಮ್ ಕೈ ಮುಗಿತೀನಿ, ದಯವಿಟ್ಟು ನೀವು ಹೋಗಿ ಬನ್ನಿ.
ಈಗ ಅವ್ರು ಏನ್ ಹೇಳಿದ್ರು ನಾವು ಕೇಳಂಗಿಲ್ಲ, ಸಿಟ್ಟು ತಡ್ಕೊಳಕ್ಕಾಗಲ್ಲ. ಹೋಗ್ಲಿ ಬಿಡು.
ಬೇಡ ಮಹೇಂದ್ರ, ಬೇಡ. ಹೋಗು, ಸಮಾಧಾನ ಮಾಡಿ ಅವರನ್ನ ಕರೆದುಕೊಂಡು ಬಾ ಹೋಗಪ್ಪ, ಹೋಗಿ ಕರೆದುಕೊಂಡು ಬಾ.
ಏನ್ ಮಾಡ್ತಾ ಇದೀಯಪ್ಪ? ಇರ್ಲಿ, ತಮ್ಗಳು ಕರ್ಕೊಂಬರೋ ಜವಾಬ್ದಾರಿ ನನಗಿರ್ಲಿ. ಸುಶೀಲ, ಅಪ್ಪ ಮತ್ ಹೊರಗೆ ಬಂದ್ಬಿಟ್ಟನು. ಇವ್ರು ನೋಡಿದ್ರೆ ಅವ್ರ ಸಿಟ್ಟು ನತ್ತಿಗೆ ಇರ್ತೈತಿ. ಇರ್ಲಿ, ನಾನು ಕರ್ಕೊಂಬರ್ತಾನೆ. ಅಪ್ಪ ನೀ ಬರ್ಬೇಡ, ಇಲ್ಲೇ ಇರು.
ತಂದೆ ಪರಮಾತ್ಮ, ಎಲ್ಲ ವಿಘ್ನಗಳನ್ನ ನಿವಾರಿಸುವ ವಿಘ್ನೇಶ್ವರಿ, ನಿನ್ನಲ್ಲಿ ನಾನು ಬೇಡೋದಿಷ್ಟೇ ಅಪ್ಪ, ನನ್ನ ಮೈದುನರು ಶಾಂತವಾಗಿ ಆದಷ್ಟು ಬೇಗ ಮನೆಗೆ ಬರುವಂತೆ ಮಾಡುತ್ತಂತೆ. ಆ ಬಾನವರೇ, ನಿಮಗೋಸ್ಕರ ನೀರ್ ಕಾದಿದೆ, ಬನ್ನಿ ಸ್ನಾನ ಮಾಡ್ತೀರಂತೆ.
ಶೇಷ, ಏ ಶೇಷ, ಏನ್ ಮಾಡ್ತಾ ಇದ್ದೀರಿ?
ಆ ಗೌಡ್ರೆ, ವಿಶೇಷನ ಗೌಡ್ರೆ ಅಂತದೇನು ಮಾಡಕತ್ತಿಲ್ರಿ ಗೌಡ್ರೆ. ವಿಶೇಷನ ಸಿದ್ಧ ನಡೆಸ ನೋಡ್ರಿ.
ಏನ್ ಚೆನ್ನ ಸಿದ್ಧ ವಿಶೇಷನ?
ಅದೇ ಗೌಡ್ರೆ, ಕಸ ಹೊಡೆದು ಕ್ಲೀನ್ ಮಾಡಿ ನೆಲ ವರ್ಷ ಕಚ್ಚನ ಗೌಡ್ರೆ. ಇತ್ತಿತ್ತಾಗ ಕಾಮಶಾಸ್ತ್ರ, ರತಿ ವಿಜ್ಞಾನ, ಸುಖದ ಸಂಪತ್ತಿಗೆ ಓದೋದೇನಾರ ಕಮ್ಮಿ ಮಾಡಿರೇನ್ರಿ ಗೌಡ್ರೆ?
ಏ ಶೇಷಪ್ಪವ, ಎಲ್ಲಿಂದ ತರ್ತೀಯೋ ಈಗ ಏದೆಲ್ಲ ನೀನು? ರತಿ ವಿಜ್ಞಾನ, ಕಾಮಶಾಸ್ತ್ರ ಅಂತ ಪುಸ್ತಕಗಳಿರೋ ನಮ್ ಗೌಡ್ರು ಬೆಡ್ರೂಮ್ನಾಗೆ ಮಿನಿ ಗ್ರಂಥಾಲಯನ ಐತು, ಮಿನಿ ಗ್ರಂಥಾಲಯನ ಐತಿ ಮಾವ. ಇನ್ನೊಂದ್ ಸ್ವಲ್ಪ ದಿನ ನಮ್ ಗೌಡ್ರು ಅಂತ ಪುಸ್ತಕಗಳನ್ನ ಓದ್ತಾ ಇದ್ರೆ ಅಂತ ಪುಸ್ತಕಗಳು ಬರೆಯೋ ಕವಿನೂ ಆಗ್ತಾರೆ ನಮ್ ಗೌಡ್ರು, ಕವಿಗಳಾಗ್ತಾರೆ.
ಏ ಸಿದ್ಧ, ಏನದ ಒಟ ಒಟ ಉಪಯೋಗಿಸಿದ್ದ ಉಪಯೋಗಿಸಿದ್ರ ಟೇಸ್ಟ್ ಅಲ್ಲಿ ಯಾವರ ಹೊಸ ಇದ್ರ ನೋಡ, ಓದ್ ಹಚ್ಚಿ ಬಿಡೋಣ ಇವತ್ತ.
ಗೌಡ್ರೆ ಗೌಡ್ರೆ ಅಂತವ್ ಯಾವೂಲು ಬಿಡ್ರಿ ಗೌಡ್ರೆ. ಹಂಗೇನಾರ ನಮಗೆ ಸಿಕ್ಕುವ ಅಂದ್ರ ನಿಮಗಿಂತ ಮೊದಲ ನಾವ ವಾಸಿಸ್ತಾವ ಬಿಡ್ರಿ ಗೌಡ್ರೆ.
ಗೌಡ್ರೆ, ಅವಾಗಿಂದ ನಿಮ್ ಬೆಡ್ರೂಮ್ ಕ್ಲೀನ್ ಮಾಡ್ತಾನೆ ಇದ್ದೀನಲ್ಲ, ನನ್ನ ಎಡಗಡೆ ಯಾಕ ಪಟ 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 ಅಂತ ಹೊಡ್ಕೊಳ್ತೈತ್ರಿ ಗೌಡ್ರೆ, ಹೊಡ್ಕೊಳ್ತೈತಿ.
ಗೌಡ್ರೆ, ಇವತ್ತು ಕೆಟ್ಟ ಅಮಾಸಿ, ಮನ್ಯಾಗ ಯಾರಿಗೆ ಏನೋ ಕಾಡ್ಯಾವ್ರಿ ಕಾಡ್ಯಾವು.
ಓ ಶೇಷಪ್ಪವ ಕಾದವೆ, ಅಲ್ಲಿ ನೋಡು ಮಾದೇವಪ್ಪನ ಮಕ್ಕಳು ಕೊಂಡಿ ಸಮೇತ ಹೆಂಗ್ ಬರ್ತಿದಾರೆ ನೋಡಮ್ಮವ.
ಗೌಡ್ರೆ, ನಮಗಿನ್ನ ಹುಡುಗಾದೇನ್ರಿ ಅಪ್ಪ, ಒಬ್ಬನ ಕಡಿಯನನು ಒಬ್ಬ ಸುಡುವನನು. ಅಪ್ಪ ಅಪ್ಪ, ಅವ್ರ ಕೈಯಾಗ ಎಲ್ಲಾರು ಬದುಕೋದು ಉಂಟ, ನಾವು ಹೋಗಿ ಎಲ್ಲಾರು ಹೊಕ್ಕಂತಾನೆ ಅಪ್ಪ.
ಏ ಮಾವ ಬಂತಡಿಯೋ ಭವಾನಿ, ನನ್ ಕತೆ ಮುಗೀತೆ. ಈ ಜನ್ಮದಾಗಂತೂ ನಾವ್ ಒಂದಾಗಲ್ಲ, ಮುಂದಿನ ಜನ್ಮದಾಗ ಏನಾದ್ರು ನೀನು ನಾನು ಒಂದಾಗ್ಬೇಕಂತ ಬರ್ತಿದ್ರೆ ಒಂದಾಕಿವಿ. ಈ ಜನ್ಮದ ಮುಗೀತೆ, ನಂದು ನಿಂದು ಇಷ್ಟೇ ಕಡೆ ಹುಡುಗಿ, ಇಷ್ಟೇ.
ಸೂರ್ಯಚಂದ್ರರೇ ಗೌಡ, ಲೇ ಬಂಡ ಗೌಡ, ಲೇ ಗೌಡ,
ಹಳೆ ತೋಟದ ಹೆಂಗಸ್ನಂಗ ಒಳಗ್ ಹೋಗ್ಕೊಂಡಿದ್ಯಲೇ ಗೌಡ. ಏ ನಿಗಣ, ಇವನು ಬರೀ ಮಾತಿಗೆ ಬಗ್ಗೋನಲ್ಲ. ನೀನು ಒಳಗ್ ಹೊಕ್ಕವನು ಹೊರಗೆ ಹಾಕಂಬ.
ತಡಿ ತಮ್ಮ.
ಏನ್ ಮಾತಾಡ್ತೀಯ ಲಿಂಗಣ್ಣ?
ಎಲೇ, ಕಂಡು ಕಂಡು ಮುದುಕನ ಮೇಲೆ ಕೈ ಮಾಡಿ ಅನ್ನಲೇ ಮಗನ.
ಇನ್ನು ಏನ್ ಮಾತಾಡ್ತೀಯ ಲಿಂಗಣ್ಣ?
ಏನಲ್ಲಿ ಅವರು
ಏನಲೇ ಕಾಲ ಬೈರ, ಹಲ್ಕಟ್ ಕೆಲಸ ಮಾಡೋ ಈಗ ಗೌಡನ್ ಬಿಡ್ಸ್ಕೊಳಕ್ ಬಂದಿರಿ ಅನ್ನಲೇ. ತಮ್ಮ ರುದ್ರೇಶಿ ತಗರ್ಲೆ ಕರಿ ಹಗ್ನ ಕಳುನ.
ಅಣ್ಣ, ಮಗ ಎಲ್ಲಿ ಹೋಗಿದಾನಂತ ಕೇಳೋಣ. ಮತ್ತೆ ನಾನ್ ಇಲ್ದಾಗ ಬಂದು ನಮ್ಮ ಅಪ್ಪನ ಚಚ್ಚೋಗ್ಯಾರ ಅನ್ಬಾರ್ದು. ಬೇಕಂದ್ರೆ ಅವನು ಬರತಾನೆ ಇದ್ದೆ ಇನ್ನೊಂದ್ ನಾಲ್ಕು ಬಿಟ್ಟೋಗಣ.
ಏನದು ಗಲಾಟೆ? ಏನದು
ಏ ರಜಪ್ಪ, ನಿಮ್ಮಪ್ಪ ನಮ್ಮಪ್ಪನ ಮೇಲೆ ಕೈ ಮಾಡ್ಬೇಕಾದ್ರೆ ಎಲ್ಲಿ ಹೋಗಿದ್ದಿ?
ಅಪ್ಪರ ಅಪ್ಪ ಅಪ್ಪ ಉಪ್ಪಿಟ್ಟು ಉಪ್ಪಿಟ್ಟು ಹೊಡೆದು ಬಿಟ್ರಪ್ಪ ಅವ್ರು ಮೂವರು ಸೇರಿ. ಅಪ್ಪ ಅಪ್ಪ ನಾ ಹೇಳಕ್ ಬರ್ಲಿ ಅಪ್ಪ.
ಈಗ ರುದ್ರೇಶ, ಯಾವ ಕಾರಣಕ್ಕಾಗಿ ನಮ್ಮ ತಂದೆ ಮೇಲೆ ಕೈ ಮಾಡಿದ್ರಿ ನೀವು?
ನೀವು ಆಸ್ತಿ ಬರೆದು ಕೊಟ್ರೆ ನೀವು ಸಾಲ ಕೊಟ್ಟಿರೋ?
ನೋಡಿ ಲಿಂಗರಾಜ್, ನಿಮ್ಮ ಸಾಲಕ್ಕೆಲ್ಲ ನಿಮ್ಮ ತಂದೆಯವರು ಹೊಡೆದಿದ್ದು, ನಿಮ್ಮ ತಮ್ಮ ಮಾಡಿದ ಸಾಲಕ್ಕೆ.
ಏ, ನಮ್ಮ ತಮ್ಮ ಸಾಲ ಮಾಡಿದ್ರ ಬಂದು ನಮಗೆ ವಿಷಯ ತಿಳಿಸಿ ನಮ್ಮ ತಮ್ಮನ್ನು ಕೊಳಪಟ್ಟಿ ಹಿಡ್ಕೊಂಡು ಓಡಿ ಹೋಗಿ ಬಂದು ನಿಲ್ಲಿಸಿ ಅವನು ಕೇಳಬೇಕಾಯ್ತು. ನಮ್ಮಪ್ಪನ ಮೇಲೆ ಕೈ ಮಾಡುವಂತ ಜರೂರತ್ತೇನಿತ್ತು?
ನಿಮ್ಮಪ್ಪ ಬಾಯಿ ಬಂದಾಗ ಮಾತಾಡೋದ ಸಿಟ್ಟು ತಳವಾದ ನಾನು ನಮ್ಮಪ್ಪ ಸೇರಿರೋದು. ಇಲ್ಲಿ ಯಾವನಾದ್ರೂ ಮುಂದೆ ಹೋದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ.
ಲಿಂಗಣ್ಣ, ಇವನ ಅಪ್ಪನ ಮೇಲೆ ಕೈ ಮಾಡಿದಾನ, ಕಸ ಕೊಟ್ಟಿನ. ಇವರಿಬ್ರು ಕೈ ಕಡ್ದ ರಕ್ತ ಕುಡಿಯೋಣ.
ಬ್ಯಾಡ್ರ ತಮ್ಮಗಳ, ಬ್ಯಾಡ್ರು, ಸುಮ್ಮನೆ ಬಹಳ ತಪ್ಪು ಮಾಡ್ತಾ ಇದೀರಿ.
ಎನ್ನ ನೀನ್ ಯಾಕೆ ಬರಕ್ ಹೋಗಿದ್ದಿ? ನಡಿಯೋ ಮನೆಗೆ,
ಕೈ ಮುಗಿದು ಖಾಲಿ ಬಿಡ್ತೀನಿ, ಸುಮ್ಮನೆ.
ನಡಿಪಾ ನೀ ಮನೆಗೆ.
ನೋಡ ಮಹೇಂದ್ರ, ನೋಡ, ನಿಮ್ ತಮ್ಮಗಳು ನನಗೆ ನನ್ನ ಮಗನಿಗೆ ಏನ್ ಬಡಿತಾರೆ ಅಂತ ನೋಡ. ನೋಡ್ರಿ ಗೌಡ್ರೆ, ನಮ್ ತಪ್ಪು, ನಮ್ ತಮ್ಮಗಳು ತಪ್ಪು ಮಾಡಿದಾರೆ ನಿಜ. ಕುತ್ತಿಗೆ ನೀವು ಬುದ್ಧಿ ಇರುವಂತವ್ರು, ತಿಳಿದು ತಿಳಿದು ನಮ್ಮಪ್ಪನ ಮೇಲೆ ಕೈ ಮಾ ಕೈ ಯಾಕೆ ಮಾಡಕ್ ಹೋಗಿದ್ರಿ? ನೋಡಿ, ನಮ್ಮಪ್ಪ ಬಹಳ ಸತ್ಯವಂತ ಅದಾನ. ಅಂತ ಸತ್ಯವಂತನ ಮಕ್ಕಳಾದ ನಾವು ನಿಮಗೆ ಮಕ್ಕಳಿಗೆ ಮಸಿ ಬೀಳ್ತಿದ್ವಿ.
<laughs> ಸತ್ಯವಂತ ಯಾರು ಸತ್ಯವಂತರು? ಸತ್ಯ ಸತ್ಯ ಎಂದು ಸತ್ಯದ ಪೀಠದ ಮೇಲೆ ಕುಳಿತು ಮೆರೆದವರೆಲ್ಲ ಸಮಾಧಿಯಾಗಿ ಹೋದರೆ ಇನ್ನ ನೀನ್ಯಾವ ಲೆಕ್ಕ ಕೊಂದೆ.
ಏ ಗೌಡ, ಅದೇ ಸತ್ಯವಂತರ ಸಮಾಧಿ ಮೇಲೆ ನಿಮ್ಮಂತ ಗೋಮುಖ ವ್ಯಾಘ್ರರ ಶಿರಚ್ಛೇದನ ಮಾಡಿ ರಕ್ತ ಹರಿಸಿದಾಗಲೇ ಆ ಸತ್ಯವಂತರ ಆತ್ಮಕ್ಕೆ ಶಾಂತಿ ಸಿಗೋದು.
ಏ ಗೌಡ, ಸತ್ಯವಂತರು ಸತ್ತು ಸುಡುಗಾಡು ಸೇರಿದ್ದು ನಿಮ್ಮಂತ ಹಣವಂತವರ ಕುತಂತ್ರದಿಂದ. ಏ, ಆದರೆ ಅವನೊಬ್ಬ ಸತ್ಯವಂತ ಎಂಬುದನ್ನು ನೀವಲ್ಲ, ನಿಮ್ಮಪ್ಪನಿಂದಲೂ ಕಿತ್ತೆಸೆಯಲು ಸಾಧ್ಯವೇ ಇಲ್ಲ.
ಸಾಕು ನಿಲ್ಲಿಸು ನಿನ್ನ ಸತ್ಯವಂತರ ಕಥೆಯನ್ನು. ಜಯ ರುದ್ರ, ಸತ್ಯವಂತರ ಮಗನೆಂದು ಎದೆ ತಟ್ಟಿ ಹೇಳ್ತಲ್ಲ, ಆ ಭೀಮನಿಗೆ ಜಾಮೀನದ ಹಣವನ್ನು ಬಿಸಾಕಿ ಮಾತನಾಡು. ಭೀಮಣ್ಣ ನೋಡಪ್ಪ ಮಹೇಂದ್ರ, ಈ ಬಿಕಾರಿ ಹೇಳಿದಾಗೆ ಮುಂದಿನ ವಾರ ಹಣ ಕಟ್ಟಲು ಹೋದರೆ ನಾನೇ ನಿನ್ನ ಮುದ್ದಾಮ್ ನಿನ್ನ ಮನೆ ಬಾಗಿಲು ತಟ್ಟಿ ಹಣ ವಸೂಲಿ ಮಾಡ್ತೇನೆ. ಒಪ್ಪಿದರೆ ಮಾತ್ರ ಸರಿ.
ಗೌಡ್ರೆ, ಹಂಗಾಗ್ರಿ ಗೌಡ್ರೆ, ಮುಂದಿನ ವಾರ ಭೀಮಣ್ಣ ಹಣ ಕಟ್ತಾನ. ಬಾರೋ ಭೀಮಣ್ಣ. ಭೀಮಣ್ಣ ಮುಂದಿನ ವಾರ ಹಣ ಕಟ್ತಾನ. ಕಟ್ತಾ ಇದ್ರೆ ಬೇರೆ ಮಾತು.
ಏಸಿಗೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಮೇಲೆ ಸಿಡಿತದೆ. ಎಲ್ಲಿ ಹೇಗೆ ಹೆಂಗ್ ಹೊಡಿಬೇಕಂದ್ರೆ ನನಗೆ ಚೆನ್ನಾಗಿ ಗೊತ್ತು. ಮಲಗಿದ ಕಾಳಿಂಗ ಸರ್ಪದ ಎಡೆ ತುಳಿದರೆ ಸುಮ್ಮನೆ ಬಿಟ್ಟಿದ್ದೆ. ನಡೀರಪ್ಪಾಜಿ, ಊಟ ಮಾಡಿ ಮಲಗಿ ನಡೀರಿ.
ನಡಿ ರಾಜಚಕ್ರ, ನೀನು ಊಟ ಮಾಡಿ ಮಲಗಿ ನಡಿಯಪ್ಪ, ನಾನು ಆಮೇಲೆ ಊಟ ಮಾಡ್ತೇನೆ.
ಗೌಡ್ರೆ ಗೌಡ್ರೆ, ಇವತ್ತು ಹೊಲಕ್ಕೂ ಮೋಟ್ರ್ ಆನ್ ಮಾಡು ಅಂತ ಹೇಳಿದ್ರಲ್ಲ, ಇವತ್ತು ಅಮಾವಾಸ್ಯೆ ಬೇರೆ, ಕತ್ತು ಗವಿತತಿ. ಸ್ವಲ್ಪ ಶೇಷಪ್ಪ ಅವನ ಜೊತೆ ಕಳ್ಸ್ಕೊಡ್ರಿ ಗೌಡ್ರೆ.
ಏ ಶೇಷ, ಹೋಗಲೇ ಅವನ ಜೊತೆಗೆ ಹೋಗಿ ನೀರು ಕಟ್ಟಿ ಗದ್ದೆ ನೀರು ಕಟ್ಟಿ ಬಾ.
ಏ ಸಿದ್ಧ, ನೀನ ಮುಳ್ಳಂದಿ ಇದ್ದಂಗದಿ, ಇನ್ಯಾ ಕಾಡೆಂದು ಬಂದು ಬೆನ್ಮೇಲೆ ಕತ್ಕೊಂಡು.
ಅವಮಾನ, ಎಂತ ಅವಮಾನ! ಬೀಜ ತಿರುವಿ ರಾಜರಂತೆ ಮೆರೆಯುತ್ತಿರುವ ಈ ಬಸವನಗೌಡರಿಗೆ ಅವಮಾನ.
ಇದರ ಪ್ರತೀಕಾರ ಈಗಲ್ಲ, ಮುಂದೆ ಎಂದಾದರ ಒಂದ ದಿನ ಮೀಸಲಿಟ್ಟೇನೆ.